ಈ ವಿಡಿಯೋ ನಮ್ಮ ಹೆಣ್ಮಕ್ಳಿಗೋಸ್ಕರ. ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹುಡುಗ ನಿಮ್ಮ ಹತ್ರ ಜಗಳ ಆಡಿ ಒಂದು 3-4 ದಿನ ಮಾತು ಬಿಟ್ಟಿರ್ತಾರೆ. ಆದ್ರೆ ಆ 3-4 ದಿನ ಮಾತು ಬಿಟ್ಟಿರೋ ಕಾರಣ ನೀವು ಅವರಿಗೆ ಮೋಸದ ಪಟ್ಟನ ಕಟ್ತೀರಾ. ಅವ್ರು ನಿಮ್ಮನ್ನ ಮರ್ತ್ ಬಿಟ್ರು ಅಂತ ನಿಮ್ಮ ಫ್ರೆಂಡ್ಸ್ ಹತ್ರ ನೀವೇ ಹೇಳ್ಕಂತೀರ. ಆದ್ರೆ ಒಂದೊಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಹತ್ರ ಮಾತಾಡದೇ ಇರಕ್ಕೆ ಅವರ ಸ್ವಾಭಿಮಾನ ಮಾತ್ರ ಕಾರಣವಾಗಿರುತ್ತೆ ಹೊರತು ಪ್ರೀತಿ ಎಲ್ಲೂ ಹೋಗಿರಲ್ಲ. ಪ್ರೀತಿ ಹೃದಯದಲ್ಲಿ ಹಂಗೆ ಇರುತ್ತೆ. ನೀವು ಒಬ್ಬ ಹುಡುಗನ್ನ ಮರೆಯಕ್ಕೆ, ಒಂದು ಪ್ರೀತಿನ ಮರೆಯಕ್ಕೆ ಮಿನಿಮಮ್ ಅಂದ್ರೆ ಒಂದು ಒನ್ ಮಂತ್ ಸಾಕು. ಆದ್ರೆ ಹುಡುಗರು ಎಷ್ಟೋ ವರ್ಷಗಳ ಕಾಲ ಅವನು ಪ್ರೀತಿಸಿದ ಹುಡುಗಿನ ನೆನೆಸ್ಕೊಂಡು ಕೊರಗ್ತಾ ಇರ್ತಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ ಹುಡುಗರ ಬಗ್ಗೆ.